Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾರೋ recipe butter fruit milk shake. ಬನ್ನಿ, ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ನೋಡಿ. ಏನೇನು ಪದಾರ್ಥ ಬೇಕು ಅಂತ ಹೇಳಿದ್ನಲ್ಲ ನೋಡಿ, ಎರಡು ಬಟರ್ ಫ್ರೂಟ್ ತಗೊಂಡಿದ್ದೀನಿ, ಒಂದು ಬನಾನ ತಗೊಂಡಿದ್ದೀನಿ, ನಾಲ್ಕರಿಂದ ಐದು ಸ್ಪೂನು ಸಕ್ಕರೆ ತಗೊಂಡಿದ್ದೀನಿ, ಮತ್ತು ಬಾದಾಮಿ ಪೀಸಸ್ಸು ತಗೊಂಡಿದ್ದೀನಿ. ಇದು ಡೆಕೋರೇಷನ್ಗೆ ಮಾತ್ರ. ಮತ್ತು ಇದು ಏಲಕ್ಕಿ ಫ್ಲೇವರ್ಗೆ ಮತ್ತು ಟೇಸ್ಟಿಗೆ ಎರಡಕ್ಕೂ ಆಗುತ್ತೆ. ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ. ಸಕ್ಕರೆ ಬೇಡ ಅನ್ನೋರು ಜೇನುತುಪ್ಪನೂ ಹಾಕ್ಕೋಬೋದು, ಇಲ್ಲಾಂದರೆ ಬೆಲ್ಲನಾರ ಹಾಕ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಹಾಲನ್ನ ಸೈಡಿಗೆ ಇಟ್ಕೊತಾ ಇದ್ದೀನಿ. ಇದೇ ಪ್ಲೇಟಲ್ಲಿ ನಾನು ಬಟರ್ ಫ್ರೂಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಫಸ್ಟೇ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡ್ಕೊಳ್ಳೋಣ. ಮೇಲ್ಗಡೆ ತೊಟ್ಟಿದೆಯಲ್ಲ, ತೊಟ್ಟು ತೆಕ್ಕೊಬಿಡೋಣಂತೆ. ಕಟ್ ಮಾಡೋಗ್ಲಿ ಏನೋ ಒಂಥರ ಫೀಲ್ ಆಗುತ್ತೆ, ಅಷ್ಟು ಬೆಣ್ಣೆ ಇದ್ದಂಗೆ ಇರುತ್ತೆ ಹಣ್ಣು. ಬಟರ್ ಅಂದರೆ ಬೆಣ್ಣೆನೇ ಅಲ್ವಾ, ಹಾಗಾಗಿ ಬೆಣ್ಣೆ ಇದ್ದಂಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ನೋಡಿ. ತೆಗಿಯೋಣ ಅಂತ ಸ್ಪೂನಲ್ಲಿ ತೆಗೆದ್ಬಿಟ್ರೆ ಬಂದ್ಬಿಡುತ್ತೆ ಇದು. ಇನ್ನೊಂದು ಅದೇ ಥರ ಕಟ್ ಮಾಡ್ಕೊತೀನಿ. ಹಣ್ಣಾಗಿದೆ ಇದು, ರೆಡ್ಡಿಶ್ ಬಂದಿದೆ ಇದು. ಹಣ್ಣಾಗದಿದ್ರೆ ಗ್ರೀನಲ್ಲಿರುತ್ತೆ, ಹಣ್ಣಾಗಿದೆ ಇದು ನೋಡಿ. ಸ್ಪೂನಲ್ಲಿ ತೆಕ್ಕೊಂತೀನಿ ಈಗ ನೋಡಿ. ಒಳಗಡೆ ಬಟರ್ ಫ್ರೂಟ್ ಬೀಜ ಇರುತ್ತಲ್ಲ, ಅದು ತೆಗಿಯೋಣ. ಎರಡನ್ನು ತೆಕ್ಕೊಳ್ಳೋಣ ನೋಡಿ. ಸ್ಪೂನಲ್ಲಿ ತೆಗೆದ್ರೆ ಜಲ್ದಿ ಈಸಿಯಾಗಿ ಬರುತ್ತೆ ನೋಡಿ. ಸ್ಪೂನಲ್ಲಿ ಹಿಂಗೆ ಅಂದ್ಕೊಳ್ಳೋಣ, ಬಂದ್ಬಿಡುತ್ತೆ. ಸಿಪ್ಪೆ ಚೂರು ಸಿಪ್ಪೆಗೆ ಹಣ್ಣು ಮೆತ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಬರುತ್ತೆ ನೋಡಿ. ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ಕಲರಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಲ್ಲದು ತಕ್ಕೊಂಡಾಗಿದೆ. ಈಗ ಇವಾಗ ಬನಾನ ಅಂತಂದಲ್ಲ, ಬನಾನನ್ನು ಕಟ್ ಮಾಡ್ಕೊಳ್ಳೋಣಂತೆ. ನೋಡಿ, ಬಟರ್ ಫ್ರೂಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನಾನ ಅಂತಂದಲ್ಲ, ಬನಾನ ಕಟ್ ಮಾಡೋಣಂತೆ. ಹಣ್ಣಾಗಿರೋ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಇರುತ್ತಲ್ಲ, ಅದನ್ನು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಅದರಲ್ಲಿ ಸ್ವೀಟ್ನೆಸ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ತುಂಬ ಸಕ್ಕರೆ ಹಾಕೋದೇನು ಬೇಡ. ಹೊರಗಡೆ ಹೋಗಿ ನಾವು ಈ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಕುಡಿಬೇಕು ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಸೀಸನ್ ವೈಸು ಇದು ಕಾ ಹಣ್ಣು ಸಿ ಸಿಗುತ್ತಲ್ಲ, ಹಾಗಾಗಿ ಸೀಸನ್ ಇಲ್ದಾಗ ರೇಟ್ ಜಾಸ್ತಿ ಆಗುತ್ತೆ. ಮಕ್ಕಳು ಹಠ ಮಾಡ್ತಾ ಇರ್ತಾರೆ, ಕುಡಿಬೇಕು ಅಂತ ಅಂತಾರೆ. ಹಾಗಾಗಿ ಏನು ಮಾಡೋದು ಅಂತ ಅಂದರೆ ಮನೇಲೇ ಮಾಡಿಕೊಟ್ಬಿಟ್ರೆ ತೃಪ್ತಿಯಾಗಿ ಎಲ್ಲರೂ ಕುಡಿಬೋದು. ನೋಡಿ, ಬಟರ್ ಫ್ರೂಟ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬಟರ್ ಫ್ರೂಟು ಇದು ಸ್ವೀಟ್ ಇರಲ್ಲ, ಸೊಪ್ಪೆ ಇರುತ್ತೆ, ಹಾಗಾಗಿ ಸಕ್ಕರೆ ಹಾಕಂತ ಇರೋದು. ಆಮೇಲೆ ಬಾ ಬನಾನ ಅಂತ ಅಂದ್ರೆ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಅಂತ ಅಂದ್ನಲ್ಲ, ಪಚ್ಚ ಬಾಳೆಹಣ್ಣು ಹಾಕೊಂಡ್ರೆ ಅದ್ರಲ್ಲಿ ಸ್ವೀಟ್ನೆಸ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಪಚ್ಚ ಬಾಳೆಹಣ್ಣು ಹಾಕೋಬೇಕು. ಮಕ್ಕಳು ಫ್ರೂ ಜ್ಯೂಸ್ಗಳು ಕೇಳ್ತಾ ಇರ್ತಾರೆ, ಶೇಕ್ ಕೇಳ್ತಾ ಇರ್ತಾರಲ್ಲ, ಹಾಗಾಗಿ ಇವನ್ನ ಮಾಡಿಕೊಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಜ್ಯೂಸ್, ನೋಡಿ ಜ್ಯೂಸರ್ ಜಾರ್ಗೆ ಎಲ್ಲದೂ ಹಾಕ್ಕೊಂತಿದ್ದೀನಿ. ನೋಡಿ, ಜ್ಯೂಸರ್ ಜಾರ್ಗೆ ಬಟರ್ ಫ್ರೂಟು ಬನಾನ ಎರಡನ್ನೂ ಹಾಕ್ಕೊಂತ ಇದ್ದೀನಿ. ನೋಡಿ, ಇವಾಗ ನಾಲ್ಕರಿಂದ ಐದು ಸ್ಪೂನ್ ಸಕ್ಕರೆ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಮುಕ್ಕಾಲಷ್ಟು ಹಾಕ್ಕೊಂತಿದ್ದೀನಿ. ಟೇಸ್ಟ್ ನೋಡಿಬಿಟ್ಟು ಮತ್ತೆ ಹಾಕೋಣಂತೆ. ಮತ್ತು ಹಾಲು ಅರ್ಧ ಲೀಟ್ರು ಕೋಲ್ಡ್ ಹಾಲು ತಗೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಾಲು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಮೂರಿಂದ ನಾಲ್ಕು ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ. ಇದು ವೆಯ್ಟ್ ಲಾಸ್ ಮಾಡ್ತಾರಲ್ಲ ಅಂಥವ್ರು ಇದನ್ನು ಕುಡಿದ್ರೆ ದಿನ ಪೂರ್ತಿ ಏನು ತಿನ್ನಬೇಕು ಅಂತ ಅನಿಸಲ್ಲ, ಇದರಲ್ಲೇ ಒಂದಿನ ಮೇಂಟೈನ್ ಮಾಡ್ಕೋಬೋದು, ಆ ರೀತಿ ಇರುತ್ತೆ. ಆಮೇಲೆ ಹೆಲ್ತಿಗೆ ತುಂಬ ಒಳ್ಳೆಯದು, ಸ್ಕಿನ್ ಗ್ಲೋ ಆಗುತ್ತೆ ಇದರಿಂದ. ನೋಡಿ, ಇವಾಗ ಎಲ್ಲದು ಹಾಕ್ಕೊಂಡಿದ್ದೀನಲ್ಲ, ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ತೀನಿ. ಆಮೇಲೆ ನಿಮಗೆ ಹೇಗೆ ಬಂತು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಬಂದಿದ್ದೀನಿ.
ತುಂಬ ಚೆನ್ನಾಗಾಗಿದೆ. ನೋಡಿ ಎಷ್ಟು ಥಿಕ್ನೆಸ್ಸಾಗಿ ಬಂದಿದೆ ಬನಾನ ಹಾಕಿರೋದು, ತುಂಬ ಥಿಕ್ನೆಸ್ಸಾಗಿ ಚೆನ್ನಾಗಿ ಬಂದಿದೆ. ಎರಡು ಬಟರ್ ಫ್ರೂಟು ಒಂದು ಬನಾನಾಯಿಂದ ಈ ಥರ ಗ್ಲಾಸಲ್ಲಿ ನಾಲ್ಕರಿಂದ ಐದು ಜನಕ್ಕಾಗುತ್ತೆ. ಡೆಕೋರೇಷನ್ಗೆ ನಾನು ಬಾದ ಬಾದಾಮಿ ಇಟ್ಕೊಂಡಿದ್ನಲ್ಲ, ಅದನ್ನು ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಅವಕಾಡೋ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೀಗ. ನೋಡಿ, ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಹೇಗೆ ಬಂತು ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನೋಡಿ, ಅವಕಾಡೋ ಮಿಲ್ಕ್ ಶೇಕ್ ರೆಡಿಯಾಗಿದೆ. ನಾನು ಸ್ಟ್ರಾ ಅಲ್ಲಿ ಯೂಸ್ ಮಾಡ್ತಾಯಿಲ್ಲ, ಸ್ಪೂನಲ್ಲೇ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಶೇರ್ ಮಾಡಿ ಆದಷ್ಟು. ನೋಡಿ, ಮಿಲ್ಕ್ ಶೇಕ್ನ ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಹೆಲ್ದಿ ರೆಸಿಪಿ ಇದು. ನೀವು ಮಾಡ್ಕೊಂಡು ತಿಂದು, ಸಾರಿ, ನೀವು ಮಾಡ್ಕೊಂಡು ಕುಡಿದು ಹೇಗೆ ಬಂತು ಅಂತ ಹೇಳಿ.